Bigg Boss ಮನೆಯಲ್ಲಿ ಕೊನೆಗೂ ಸಂಗೀತ ಆಸೆ ಈಡೇರ್ತಾ? ಅಂದುಕೊಂಡಿದ್ದ ಆಸೆಯನ್ನ ಬಿಗ್ ಬಾಸ್ ಹೇಗೆ ಈಡೇರಿಸ್ತೋ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರ. ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ಸ್ಟ್ರಾಂಗ್ ಹಾಗೆ ಸಿಂಗಲ್ ಸಿಂಹ ಅಂತಾನೆ ಹೇಳ್ಬೋದು, ಲೇಡಿ ಸಿಂಗಮ್ ಅಂತಾನೆ ಹೇಳ್ಬೋದು. ಕಷ್ಟ, ನಲಿವು, ನೋವು, ಸುಖ ಎಲ್ಲವನ್ನ ಕೂಡ ಅನುಭವಿಸಿ ಬಂದಂತಹ ನಂಬರ್ 1 ಕಂಟೆಸ್ಟೆಡ್, ಮೊದಲನೇ ಫಿನಾಲೆ ಟಿಕೆಟನ್ನು ಅನುಭವಿಸಿದ ಏಕೈಕ ಸ್ಪರ್ಧೆ ಅಂದರೆ ಅದು ಸಂಗೀತ. ಸಂಗೀತ ತನ್ನದೇ ಆದಂತಹ ಛಾಪನ್ನು ಮೂಡಿಸಿಕೊಂಡು ಬಿಗ್ ಬಾಸ್ನಲ್ಲಿ ಒಂದು ಒಳ್ಳೆಯ ಹೆಸರನ್ನು ಹಿಡ್ಕೊಂಡಿದ್ದಾರೆ. ಚಾರ್ಲಿ ಸಿನಿಮಾದ ನಟಿ ಕೂಡ ಹೌದು ಸಂಗೀತ ಅವರು. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಭಾಳ ಅಟ್ರಾಕ್ಟಿವ್ ಆಗಿ ಒಂದು ಟಾಸ್ಕ್ನಲ್ಲಿ ಅತಿ ಹೆಚ್ಚು ಮನರಂಜಿಸುವ ಮೊದಲ ವ್ಯಕ್ತಿ ಅಂದರೆ ಅದು ಸಂಗೀತ ಅಂತಾನೆ ಹೇಳ್ಬೋದು. ಅವರ ಪೂರ್ಣ ಹೆಸರು ಸಂಗೀತ ಶೃಂಗೇರಿ ಅಂತ. ಸಂಗೀತ ಅವರು ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಟಾಪ್ ಕಂಟೆಸ್ಟೆಡ್ ಆಗಿ ಹೊರಹೊಮ್ಮಿದ್ದಾರೆ. ಇನ್ನೇನು ಫಿನಾಲೆ ವೀಕ್ ನಡೀತಾ ಇದೆ. ಕೊನೆಗೆ ಬಿಗ್ ಬಾಸ್ ಕೊಟ್ಟಂಥ ಟಾಸ್ಕ್ ಏನಂದರೆ, ಬಿಗ್ ಬಾಸ್ ಸ್ಪರ್ಧಿಗಳ ಆಸೆ ಏನು ಎಂಬುದನ್ನು ಬಿಗ್ ಬಾಸ್ ತಿಳಿಸಿತು. ಒಬ್ಬೊಬ್ಬ ಕಂಟೆಸ್ಟೆಂಟ್ ಕೂಡ ಒಬ್ಬೊಬ್ಬರು ಒಂದೊಂದು ಆಸೆಯನ್ನು ಕೇಳಿದರೆ, ಇದೀಗ ಸಂಗೀತ ಶೃಂಗೇರಿ ಯಶ್ ಮತ್ತು ರಾಧಿಕಾ ಅವರನ್ನ ಮನೆಯಿಂದ ನೋಡಬೇಕು ಎಂಬುದು ಅವರ ಆಸೆ ಆಗಿತ್ತು. ಈ ಒಂದು ಆಸೆಯನ್ನ ಈಡೇರಿಸುತ್ತಾ ಬಿಗ್ ಬಾಸ್ ಎಂದು ಅಭಿಮಾನಿಗಳು ಹಾಗೆ ಅವರ ಕುಟುಂಬದವರು ಕನ್ಫ್ಯೂಸ್ನಲ್ಲೇ ಇದ್ರು. ಬಿಗ್ ಬಾಸ್ ಒಂದು ಮನರಂಜನೆಯನ್ನ ನೀಡುವ ಏಕೈಕ ಟಾಸ್ಕ್ ಹಾಗೆ ಒಂದು ಶೋ ಅಂದರೆ ಅದು ಬಿಗ್ ಬಾಸ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇನ್ನೇನು ಬಿಗ್ ಬಾಸ್ ಮುಗಿಯುವ ಹಂತದಲ್ಲಿದೆ. ಈ ಒಂದು ಸಮಯದಲ್ಲಿ ಫಿನಾಲೆಯಲ್ಲಿ ಬಂದಂಥ ಸಂಗೀತ ಅವರ ಆಸೆಯನ್ನ ದಿಢೀರ್ ಈಡೇರಿಸಿದ್ರು ಎಂಬುದು ಮೂಲ ಬಲ್ಲಗಳ ಪ್ರಕಾರ ತಿಳಿದು ಬಂದಿದೆ. ಕೊನೆಗೂ ಬಿಗ್ ಬಾಸ್ ಮನೆಗೆ ಯಶ್ ಮತ್ತು ರಾಧಿಕಾ ಅವರು ಎಂಟ್ರಿ ಕೊಟ್ಟಿದ್ದಾರೆ, ಸಂಗೀತ ಅವರಿಗೆ ವಿಶ್ ಮಾಡಿದ್ದಾರೆ ಎಂಬುದು ಈ ಒಂದು ಮೂಲ ಬಲ್ಲಗಳ ಪ್ರಕಾರ ತಿಳಿದು ಬಂದಿದೆ ವೀಕ್ಷಕರೇ. ನಿಮ್ಗೇನಾದರೂ ಯಶ್ ಹಾಗೆ ರಾಧಿಕಾ ಅವರ ಫ್ಯಾನ್ಸ್ ಇದ್ರೆ ದಯಮಾಡಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಬಿಗ್ ಬಾಸ್ ಸಂಗೀತ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ವೀಕ್ಷಕರು. Thank you.